ಬೀಳುವುದ ನಿಲ್ಲಿಪುದು, ಬಿದ್ದುದನು ಕಟ್ಟುವುದು, ಹಾಲೊಡೆಯೆ ಕಡೆದದನು ತಕ್ರವಾಗಿಪುದು, ಹಾಳ ಹಾಳಾಗಿಪುದು, ಹಳದ ಹೊಸದಾಗಿಪುದು, ಬಾಳಿಗಿದೆ ಚಿರಧರ್ಮ mankutimma. ಮಂಕುತಿಮ್ಮನ ಈ ಕಗ್ಗವು ಜೀವನದ ಶಾಶ್ವತ ಸತ್ಯಗಳನ್ನು ಸರಳವಾಗಿ ಆದರೆ ಆಳವಾಗಿ ವಿವರಿಸುತ್ತದೆ. ಪ್ರತಿಯೊಂದು ಸಾಲಿನಲ್ಲೂ ಜೀವನದ ವಿವಿಧ ಮುಖಗಳನ್ನು ಪರಿಚಯಿಸಲಾಗಿದೆ. ಜೀವನದಲ್ಲಿ ಏಳುಬೀಳುಗಳು ಸಹಜ, ಕಷ್ಟ ಸುಖಗಳು ಬಂದು ಹೋಗುತ್ತಿರುತ್ತವೆ. ಯಾವ ವ್ಯಕ್ತಿಯೂ ನಿರಂತರವಾಗಿ ಸುಖವನ್ನೇ ಅನುಭವಿಸುವುದಿಲ್ಲ ಅಥವಾ ದುಃಖದಲ್ಲೇ ಮುಳುಗಿರುವುದಿಲ್ಲ. ಬೀಳುವುದ ನಿಲ್ಲಿಪುದು ಎಂದರೆ ಸೋಲುಗಳು ಶಾಶ್ವತವಲ್ಲ. ಸೋತ ಮೇಲೆ ಮತ್ತೆ ಏಳುವ ಅವಕಾಶ ಇದ್ದೇ ಇರುತ್ತದೆ. ಪ್ರಯತ್ನ ಪಡುತ್ತಿದ್ದರೆ ಸೋಲುಗಳು ನಿಲ್ಲುತ್ತವೆ. ಸೋತಾಗ ಕುಗ್ಗಿ ಹೋಗದೆ ಧೈರ್ಯದಿಂದ ಮತ್ತೆ ಪ್ರಯತ್ನಿಸಬೇಕು. ಬಿದ್ದ ಜಾಗದಿಂದಲೇ ಎದ್ದು ನಿಲ್ಲುವ ಛಲ ಇರಬೇಕು. ತಪ್ಪುಗಳಿಂದ ಪಾಠ ಕಲಿತು ಅವುಗಳನ್ನು ಸರಿಪಡಿಸಿಕೊಂಡು ಮುನ್ನಡೆಯಬೇಕು. ಎಂತಹ ಕಷ್ಟ ಬಂದರೂ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಜೀವನವನ್ನು ಕಟ್ಟಿಕೊಳ್ಳಬೇಕು. ಹಾಲು ಒಡೆದಾಗ ಅದು ಹಾಳಾಯಿತು ಎಂದು ಭಾವಿಸುತ್ತೇವೆ. ಆದರೆ ಅದರಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪದಂತಹ ಉಪಯುಕ್ತ ಪದಾರ್ಥಗಳನ್ನು ತಯಾರಿಸಬಹುದು. ಅದೇ ರೀತಿ ಜೀವನದಲ್ಲಿ ಕಷ್ಟಗಳು ಬಂದಾಗ ಅವುಗಳಿಂದ ನಿರಾಶರಾಗದೆ ಅವುಗಳನ್ನು ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳಬೇಕು. ಕಷ್ಟಗಳಿಂದ ಪಾಠ ಕಲಿತು ಅನುಭವಗಳನ್ನು ಪಡೆದು ಜೀವನವನ್ನು ಇನ್ನಷ್ಟು ಉತ್ತಮಗೊಳಿಸಿಕೊಳ್ಳಬಹುದು. ತಕ್ರ ಅಂದರೆ ಮಜ್ಜಿಗೆ. ಹಾಲು ಒಡೆದ ಮೇಲೆ ಮಜ್ಜಿಗೆಯನ್ನು ಹೇಗೆ ಮಾಡಿಕೊಳ್ಳುತ್ತೇವೆಯೋ ಹಾಗೆಯೇ ಜೀವನದಲ್ಲಿ ಆಗುವ ತಪ್ಪುಗಳಿಂದ ಪಾಠ ಕಲಿತು ಜೀವನವನ್ನು ಉತ್ತಮಗೊಳಿಸಿಕೊಳ್ಳಬೇಕು. ಸಮಯದ ಪ್ರಭಾವದಿಂದ ಎಲ್ಲವೂ ಬದಲಾಗುತ್ತದೆ. ಹಳೆಯ ವಸ್ತುಗಳು ಹಾಳಾಗುತ್ತವೆ, ಸಂಬಂಧಗಳು ಸವೆಯುತ್ತವೆ, ದೇಹವು ದುರ್ಬಲವಾಗುತ್ತದೆ. ಆದರೆ ಅದೇ ಸಮಯದಲ್ಲಿ ಹೊಸತು ಹುಟ್ಟುತ್ತದೆ, ಹೊಸ ಸಂಬಂಧಗಳು ಬೆಳೆಯುತ್ತವೆ, ಹೊಸ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಹಳೆಯದನ್ನು ಬಿಟ್ಟು ಹೊಸದನ್ನು ಅಳವಡಿಸಿಕೊಳ್ಳುವ ಮನೋಭಾವ ಇರಬೇಕು. ಜೀವನವು ಚಕ್ರದಂತೆ ಸಾಗುತ್ತಿರುತ್ತದೆ. ಹಳೆಯದು ಹೋಗಿ ಹೊಸದು ಬರುತ್ತದೆ. ಇದುವೇ ಬಾಳಿನ ಚಿರಧರ್ಮವಾಗಿದೆ. ಇದು ಜೀವನದ ಶಾಶ್ವತ ನಿಯಮ. ಈ ಬದಲಾವಣೆಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಸ್ವೀಕರಿಸಬೇಕು. ಬದಲಾವಣೆಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು. ಜೀವನವು ನಿರಂತರವಾಗಿ ಬದಲಾಗುವ ಒಂದು ಪ್ರಕ್ರಿಯೆ. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಬದುಕುವುದೇ ಜಾಣತನ. ಒಟ್ಟಾರೆಯಾಗಿ ಈ ಕಗ್ಗದ ಸಾಲುಗಳು ಜೀವನದ ಅನಿಶ್ಚಿತತೆ, ಬದಲಾವಣೆ ಮತ್ತು ಅದಕ್ಕೆ ಹೊಂದಿಕೊಳ್ಳುವ ಸಾಮರ್ಥ್ಯದ ಬಗ್ಗೆ ತಿಳಿಸುತ್ತವೆ. ಸೋಲು ಗೆಲುವು, ಸುಖ ದುಃಖ, ಹಳೆಯದು ಹೊಸತು ಇವೆಲ್ಲವೂ ಜೀವನದ ಭಾಗಗಳು. ಅವುಗಳನ್ನು ಸಮಚಿತ್ತದಿಂದ ಸ್ವೀಕರಿಸಿ ಜೀವನವನ್ನು ಸಾರ್ಥಕವಾಗಿ ಬದುಕಬೇಕು ಎನ್ನುವುದು ಈ ಕಗ್ಗದ ಸಾರಾಂಶವಾಗಿದೆ. mankutimma ನ ಈ ಕಗ್ಗವು ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ಪ್ರೇರಣೆ ನೀಡುತ್ತದೆ. ಸಕಾರಾತ್ಮಕ ಚಿಂತನೆ ಮತ್ತು ಧನಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಜೀವನದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸಾರ್ಥಕ ಜೀವನ ನಡೆಸಲು ಮಾರ್ಗದರ್ಶನ ನೀಡುತ್ತದೆ.